ನಂದಿನಿ, ಹೇ ಪಾಪು ಏನ್ ಮಾಡ್ತಿದ್ದಾನಮ್ಮ? ಮನಿಕಣ್ಣೆ? ಹ್ಞೂನಮ್ಮ, ಈಗ ತಾನೇ ಹಾಲು ಕುಡಿಸಿ ಮಲಗಿಸ್ದೆ, ಮಲ್ಕೊಂಡ, ಅದಕ್ಕೆ ಹೊರಗಡೆ ಕುತ್ಕಮನ ಅಂತ ಬಂದೆ. ಹ್ಮ್ ಹೌದಾ? ಗಂಗಾ ಏನ್ ಮಾಡ್ತಿದ್ಲು? ಗಂಗಾ ಏನೋ ಪಾತ್ರೆ ಎಲ್ಲನ ಬೆಳಗ್ತಾ ಇದ್ಲು, ಸಿಂಕಲ್ಲಿದ್ವಲ್ಲ ಅವನ್ನೆಲ್ಲನ ಬೆಳಗಿಕ್ತೀನಿ ಅಂತ ಹೇಳಿ ಬೆಳಗ್ತಾ ಇದ್ಲು. ಹ್ಮ್ ಓ, ಹೌದಾ? ಕೂತ್ಕೊಳ್ಳಮ್ಮ, ಕೂತ್ಕ. ಕವಿತಾ ಮತ್ತೆ ಚಂದ್ರು ಎಲ್ಲಿ ಹೋದ್ರು? ಆ, ಅತ್ತಿಗೇನು ಅಣ್ಣ ಏನೋ ಎಲ್ಲೋ ವಾಕ್ ಹೋಗ್ತೀನಿ ಅಂತ ಹೋದ್ರು. ಅವಾಗಿಂದ ಕಾಲ್ ಮುರಿದಾಗಿಂದ ಹೋಗ್ತಿದ್ನಲ್ವಾ, ಅದೇ ಅಭ್ಯಾಸ ಆಗಿ ಅತ್ತಿಗೇನು ಕರ್ಕೊಂಡು ಹೋಗ್ತಾನೆ ದಿನ ಅಣ್ಣ. ಹ್ಮ್ ಇನ್ನೂ ಬಂದಿಲ್ಲ. ಯಾಕೋ ಇವತ್ತು ಲೇಟ್ ಆಗೈತೆ, ಬರ್ಬೇಕಾಗಿತ್ತು ಇಷ್ಟೊತ್ತಿಗೆ, ಯಾಕೋ ಬಂದಿಲ್ಲಪ್ಪ. ಹೌದಾ? ಹೆಂಗೋ ಬಿಡಮ್ಮ, ಎಲ್ಲನ ಒಳ್ಳೇದಾಯ್ತಲ್ಲ. ಗಂಗಾನು ಬಂದ್ಲು, ಅವಳು ಚೆನ್ನಾಗಾದ್ರೆ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಮ್ಮನೆಗೆ ಏನು ತೊಂದರೆ ಇರಲ್ಲ, ಎಲ್ಲ ಒಳ್ಳೇದಾಗುತ್ತೆ ಬಿಡಮ್ಮ. ಹ್ಮ್ ಯಾಕೆ ಚಿಂತೆ ಮಾಡ್ತೀಯ?
<laughs> ಸರಿಯಾಗಾಯ್ತು ಆ ದಿವ್ಯನಿಗೆ. ಹಾಂ, ಮೆರಿತಾ ಇದ್ಲು. ಹಾಂ, ನೋಡ್ತಾ ಇರು, ನಾನು ನಿನಗಿನ್ನ ದೊಡ್ಡ ಶ್ರೀಮಂತನ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಜಂಬ ಕೊಚ್ಕೊಂತಿದ್ಲು, ನನ್ನೇ ಆಡ್ಕೊಂತಿದ್ಲು ಕುಂಟ ಅಂತಾನ. ಹಾಂ, ಈಗ ಸರಿಯಾಗಿ ಆಗೈತಿ ಅವಳಿಗೆ.
ಅಯ್ಯೋ ಆದ್ರೆ ಆಗ್ಲಿ ನಡೀರಿ, ಇನ್ನೊಬ್ರು ಕೆಟ್ಟೋಗಿದ್ದಾರೆ ಅಂತೇಳಿ ಅದನ್ನ ನೆನೆಸ್ಕೊಂಡ್ರೆ ನಾವು ಆಡ್ಕೊಂಬಕ್ ಹೋಗ್ಬಾರ್ದು, ನಮಗೂ ಏನಾದ್ರೂ ಕೆಟ್ಟದಾಗುತ್ತೆ. ಹಂಗೆಲ್ಲ ಯಾಕೆ ಸುಮ್ಮನೆ ಖುಷಿ ಪಡ್ತೀರಾ ಇನ್ನೊಬ್ರು ಕಷ್ಟ ನೋಡಿ?
ಅಯ್ಯೋ ಕವಿತಾ, ಇಂಥವ್ರ ಕಷ್ಟ ನೋಡಿ ಖುಷಿ ಪಟ್ರೆ ದೇವ್ರೇನು ಮಾಡಲ್ಲ ಬಿಡು. ಹಾಂ ಅಂತ ಮನೆಯಾಳ್ರನ ಹಾಂ ದೇವ್ರು ಯಾವತ್ತೂ ನೋಡ್ತಾ ಇರ್ತಾನೆ. ಅದಕ್ಕೆ ಮತ್ತೀಗ ಸರಿಯಾಗಿ ಶಿಕ್ಷೆ ಕೊಟ್ಟಿರೋದೀಗ. ಹಾಂ, ಗಂಡ ಎಲ್ಲ ಲಾಸ್ ಮಾಡ್ಕೊಂಡು ಸಾಲ ಮಾಡ್ಕೊಂಡವನಂತೆ. ಹಾಂ, ನನಗಂತೂ ತುಂಬ ಖುಷಿ ಆಯಿತು ಆ ದಿವ್ಯನಿಗೆ ಆ ಮದನು ಬೈತಾ ಇರೋದು ಕೇಳಿ. ಹ್ಞೂ <laughs>
ಏನಣ್ಣ ಅದು ಅಷ್ಟೊಂದು ಖುಷಿಯಾಗಿದ್ದೀರಾ ನೀನು? ಅದಕ್ಕೇನು ಏನಾಯ್ತು? ಹಾ ಏನಾಯ್ತಣ್ಣ? ಅದಕ್ಕೆ ಏನಾಯ್ತು? ಯಾಕೆ ಅಣ್ಣ ಹಂಗ್ ನಗ್ತಿದ್ದಾನೆ? ಅದೇನು ಇಲ್ಲ ನಂದಿನಿ, ಅದು ನಾವು ವಾಕ್ ಮಾಡಕ್ಕಂತ ಹೋಗಿದ್ವಲ್ಲ, ಅಲ್ಲಿ ಹೈಸ್ಕೂಲ್ ಹತ್ರ ಹೋಗಿದ್ವಿ, ಆ ಮರದ ನೆರಳತ್ರ ಹೋಗೋಣ ಅಂತ ಹೋದ್ವಿ. ಅಲ್ಲಿ ದಿವ್ಯನು ದಿವ್ಯನ್ ಗಂಡ ಇದ್ರು. ಹೌದಾ? ಅವ್ರೇನ್ ಮಾಡ್ತಿದ್ರು ಅಲ್ಲಿ? ಹಾ ಯಾಕೆ ಏನಾಯ್ತು ಅಂತದ್ದು ನಗುವಂತದ್ದು?
ಏನೂ ಇಲ್ಲಮ್ಮ, ಗಂಡ ಮನೆಯಲ್ಲೇ ಕೆಲಸ ಮಾಡ್ತಾನೆ, ಲಕ್ಷ ಲಕ್ಷ ದುಡಿತಾನೆ ಅಂತ ಜಂಬ ಕೊಚ್ಕೊಂತಿದ್ಲಲ್ಲ ಆ ದಿವ್ಯಾ, ಈಗ ಎಲ್ಲ ಲಾಸ್ ಮಾಡ್ಕೊಂಡು ಸಾಲ ಮಾಡ್ಕೊಂಡಿದ್ದಾನಂತೆ. ಅದಕ್ಕೆ ಅದು ಆಡಬೇಡ, ಬೆಟ್ಟಿಂಗ್ ಆಡಬೇಡ, ಕೆಲ್ಸಕ್ಕೆ ಹೋಗು ಹಂಗೆ ಹಿಂಗೆ ಅಂತ ಬುದ್ಧಿ ಹೇಳ್ತಾ ಇದ್ಲು. ಅದಕ್ಕೆ ಅವನು ಸರ್ ಸರಿಯಾಗಿ ಉಗಿದು ಹೋದ, ನಿನ್ನ ಮಾತು ನಾನು ಕೇಳಲ್ಲ ಅಂತಾನ. <laughs> ನಾವು ಅದೇ ಟೈಮ್ಗೆ ಅಲ್ಲಿ ಹೋದ್ವಿ, ನಮ್ಮನ್ನ ನೋಡಿ ಉರ್ಕೊಂಡು ಆ ದಿವ್ಯಾ <laughs> ಅವಳ ಮುಖ ನೋಡ್ಬೇಕಾಗಿತ್ತು ಅವಾಗ. ಒಳ್ಳೆ ಇದು ಪೋಸ್ಟ್ರು ತಿಂದಿರೋ ಕತ್ತೆ ತಿಂದಿರುತ್ತಲ್ಲ ಅರ್ಧಂಬರ್ಧ ಪೋಸ್ಟ್ರು, ಆ ಥರ ಆಗ್ಬಿಟ್ಟಿತ್ತು ಅವಳ ಮುಖ. <laughs> ಅದಕ್ಕೆ ಅದನ್ನ ನೆನೆಸ್ಕೊಂಡು ನಗ್ತಾ ಇದ್ದೆ.
ಹೌದಣ್ಣ, ಸರಿಯಾಗೈತೆ ಆ ದಿವ್ಯನಿಗೆ. ಹಾ ಇನ್ನೊಬ್ರು ಮನೆಯ ಸಂಸಾರನ ಹಾಳು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಈಗ್ಲಾದ್ರೂ ಗೊತ್ತಾಗುತ್ತೆ ಅವಳಿಗೆ. ಹಾ ಹಂಗೆ ಆಗ್ಬೇಕು ಸರಿಯಾಗಿ, ಇನ್ನ ಇನ್ನೂ ಆಗ್ಬೇಕು ಅವಳಿಗೆ, ಇನ್ನೂ ಸಾಲ ಮಾಡ್ಕೋಬೇಕು. ಅಯ್ಯೋ ನಂದಿನಿ, ಸುಮ್ಮನಿರು ನಂದಿನಿ, ಇನ್ನೊಬ್ರಿಗೆ ಕೇಡ್ ಬಯಸಕ್ ಹೋಗ್ಬಾರ್ದು. ಆ ದೇವರೇ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ತಾನೆ. ನಾವೇನೂ ಕೆಟ್ಟದಾಗ್ಲಿ ಅಂತ ಬಯಸ್ಬಾರ್ದು. ಅವ್ರ ಎಂಥವ್ರೇ ಆಗಿರ್ಲೇಳು, ಅವ್ರನ್ನ ಕಾಲನೇ ನೋಡ್ಕೊಳುತ್ತೆ. ಹ್ಮ್ ಅದನ್ನೇ ನಿಮ್ಮ ಅಣ್ಣನ್ಗೆ ಹೇಳ್ತಾ ಇದ್ದೀನಿ, ಅವ್ರು ನನ್ನ ಮಾತೇ ಕೇಳ್ತಾ ಇಲ್ಲ, ಅಲ್ಲಿಂದ ನಗ್ತಲೇ ಬರ್ತಾ ಇದ್ದಾರೆ. ಹ್ಮ್ ಅಯ್ಯೋ ದೇವ್ರೇ, ದಿವ್ಯನ್ ಗಂಡ ಸಾಲ ಮಾಡ್ಕೊಂಡಿದ್ದಾನ, ಅವರಿಬ್ರು ಜಗಳ ಮಾಡ್ಕೊಂಡ್ರ, ಮತ್ತೆ ನನ್ನ ಗಂಡ ಅಷ್ಟು ದುಡಿತಾನೆ ಇಷ್ಟು ದುಡಿತಾನೆ ಅಂತ ಹೇಳ್ತಾ ಇದ್ಲು. ಅಯ್ಯೋ ಓ ಮೊದಲು ಅವಳನ್ನ ಮಾತಾಡಿಸ್ಬೇಕು.
ಹ್ಞೂ ಕಣ ಚಂದ್ರು, ಹಂಗೆಲ್ಲ ನಾ ಇನ್ನೊಬ್ರಿಗೆ ಕೆಟ್ಟದ್ ಬೈಸಕ್ ಹೋಗ್ಬಾರ್ದು. ನಡೀರಿ, ಊಟ ಮಾಡೋಗ್ರಿ. ನಂದಿನಿ ಹೋಗಮ್ಮ ನೀನು. ಸರಿ ಅಣ್ಣ, ಬರ್ರಿ ಊಟ ಮಾಡೋಣ. ನಾನು ಇನ್ನೂ ಊಟ ಮಾಡಿಲ್ಲ. ಗಂಗಾ, ನೀನ್ ಊಟ ಮಾಡ್ದಾ? ಬಾ ಊಟ ಮಾಡೋಣ. ನಾನು ಊಟ ಮಾಡ್ದೆ ಕವಿತಾ, ನೀವು ಊಟ ಮಾಡೋಗ್ರಿ. ನನ್ಗೆ ಸ್ವಲ್ಪ ಕೆಲಸ ಐತೆ, ಇಲ್ಲೇ ಹೋಗ್ ಬರ್ತೀನಿ. ಅತ್ತೆ, ಇಲ್ಲೇ ನಮ್ಮ ಅಮ್ಮರ ಮನೆ ಹತ್ರ ಹೋಗ್ ಬರ್ತೀನಿ, ಬೇಗ ಬರ್ತೀನಿ. ಯಾಕೆ ಇವಾಗ ಏನ್ ಕೆಲಸ ಐತಲ್ಲಿ? ಏನು ಇಲ್ಲ ಅತ್ತೆ, ಸುಮ್ಮನೆ ಏನೋ ಕೇಳ್ಬೇಕಾಗಿತ್ತು ನಮ್ಮ ಅಪ್ಪನ, ಅದಕ್ಕೆ ಹೋಗಿ ಬಂದ್ಬಿಡ್ತೀನಿ ಬೇಗ, ಒಂದ್ ಹತ್ತು ನಿಮಿಷ. ಸರಿ ಆಯ್ತಮ್ಮ, ಹೋಗು ಬೇಗ ಬಾ. ಹ್ಮ್ ಸರಿ ಅತ್ತೆ, ನಾವು ಬೇಗ ಬರ್ತೀವಿ. ಬಾವಾ ಊಟ ಮಾಡೋಗ್ರಿ. ನಂದಿನಿ ಊಟ ಮಾಡೋಗ್ರಿ ನೀವೆಲ್ಲರೂ, ಬರ್ತೀನಿ. ಛೇ, ಈ ಮದನ್ಗೆ ಏನಪ್ಪ ಇಷ್ಟೊಂದು ಹುಚ್ಚು ಅವನಿಗೆ? ಹಾ ಅಲ್ಲ, ಆನ್ಲೈನಾಗ ಏನೋ ಇಷ್ಟು ದಿನ ಏನೋ ಅದೃಷ್ಟ ಇತ್ತು, ದುಡ್ಡು ಬರ್ತಾ ಇತ್ತು. ಇನ್ಮೇಲೆ ಅದೃಷ್ಟ ಇಲ್ಲ ಅನ್ನೋದು ಗೊತ್ತಾದ್ಮೇಲೆ ಕೈ ಬಿಟ್ಟು ಬೇರೆ ಏನಾದ್ರೂ ಕೆಲಸ ಮಾಡ್ಬೋದು ಅಥವಾ ಬಿಸ್ನೆಸ್ ಮಾಡ್ಬೋದು. ನನ್ನ ಮಾತೇ ಕೇಳಲ್ಲಪ್ಪ. ಥೂ, ಆ ಚಂದ್ರು ಮತ್ತೆ ಆ ಕವಿತನ ಎದುರುಗಡೆ ಎಷ್ಟೆಲ್ಲ ಅವಮಾನ ಆಯ್ತು. ಛೇ, ನಾನು ಈ ತರ ಅವಮಾನ ಅನುಭವಿಸ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ರಿಗಿನ ಚೆನ್ನಾಗಿರ್ತೀನಿ, ಅವ್ರಿಗಿನ ದೊಡ್ಡ ಮನೆ ಕಟ್ಟಿಸ್ಬೇಕು, ನನ್ನ ಗಂಡ ಲಕ್ಷ ಲಕ್ಷ ದುಡಿತಾನೆ ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಈ ಮದನ್ ನೋಡಿದ್ರೆ ಎಲ್ಲ ಸಾಲ ಮಾಡ್ಕೊಂಡು ಎಲ್ಲ ಲಾಸ್ ಮಾಡ್ಕೊಂಡಿದ್ದಾರೆ. ಲಾಸ್ ಮಾಡ್ಕೊಂಡು ಎಲ್ಲ ಸಾಲ ಮಾಡ್ಕೊಂಡಿದ್ರು ಇನ್ನೂ ಆನ್ಲೈನ್ ಗೇಮು ಬೆಟ್ಟಿಂಗು ಹಾ ಹುಚ್ಚು ಹೋಗೇ ಇಲ್ವಲ್ಲ ಇವ್ರಿಗೆ. ಹಾ ಏನ್ ಮಾಡ್ಲಪ್ಪ ನಾನು? ಹಾ ಛೇ, ಈ ಊರಾಗೆಲ್ಲ ನಾನು ಒಂಥರ ಕಾಮಿಡಿ ಪೀಸ್ ತರ ಆಗ್ತೀನಿ. ಇಷ್ಟು ದಿನ ಎಷ್ಟು ಚೆನ್ನಾಗಿದ್ದೆ, ಎಲ್ಲರೂ ಹೊಗಳೋರು, ನಿನಗೇನಮ್ಮ ನಿನ್ ಗಂಡ ಮಸ್ತಾಗಿ ದುಡಿತಾನೆ, ಆರಾಮಾಗಿ ಬೇಕು ಬೇಕಾದ್ ನೋಡ್ಕೊಂಡ್ ಬೇಕು ಬೇಕಾದೆಲ್ಲ ತಗೊಂತೀಯ, ಬೇಕು ಬೇಕಾದೆಲ್ಲ ತಿಂತೀರಾ ನೀವು ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ನೋಡಿದ್ರೆ ಒಂದ್ ರೂಪಾಯಿ ಖರ್ಚು ಮಾಡಕ್ಕೂ ಹಿಂದೆ ಮುಂದೆ ನೋಡಂಗಾಗೈತೆ. ಛೇ, ಅಯ್ಯೋ ಏನಪ್ಪ ಈ ಥರ ಆಗೋಯ್ತು. ಅಲ್ಲ, ಈ ದಿವ್ಯಾ ಗಂಡನ ಮೇಲೆ ಕೇಸ್ ಹಾಕು ಅದು ಇದು ಅಂತ ಹೇಳ್ಕೊತಾ ಇದ್ಲು. ಈಗ ನೋಡಿದ್ರೆ ಇವಳು ಗಂಡನೇ ಈ ಥರ ಕೆಲಸ ಮಾಡಿದಾನ. ಹಾ ನೋಡೋಣ ಇರು, ಏನಾಯ್ತು ಅಂತ ಕೇಳೋಣ. ದಿವ್ಯಾ, ದಿವ್ಯಾ, ಏನೇ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಯಾ? ಯಾಕೆ ಏನಾಯ್ತು? ಹಾ ಏನು ಇಲ್ಲ ಬಿಡು, ಏನ್ ಬಂದಿದ್ದು ಹೇಳು. ಅದೇನಾಯ್ತು ಅಂತ ಹೇಳಿ ದಿವ್ಯಾ. ಯಾಕೆ ನಿನ್ ಗಂಡ ಎಲ್ಲ ಲಾಸ್ ಮಾಡ್ಕೊಂಡಿದಾನ? ಹಾ ಸಾಲ ಮಾಡ್ಕೊಂಡಿದಾನ? ಅದಕ್ಕೇನ ಈ ತರ ಮಾತಾಡ್ತಾ ಇರೋದು ನೀನು? ಸಿಟ್ಟು ಮಾಡ್ಕೊಂಡಿರೋದು ಅದಕ್ಕೇನಾ? ಆ ಈ ವಿಷಯ ಎಲ್ಲ ನಿನ್ಗೆ ಹೆಂಗ್ ಗೊತ್ತಾಯ್ತು? ನಿನ್ಗೆ ಯಾರು ಹೇಳಿರು? ಹಾ ಅಯ್ಯೋ, ನೀವೇನೋ ಬೆಳಗ್ಗೆ ಏನೋ ವಾಕಿಂಗ್ ಹೋಗಿ ಅಲ್ಲೆಲ್ಲ ಹೈಸ್ಕೂಲ್ ಹತ್ರ ಏನೋ ಮರದಡಿಗೆ ನೀನು ಮತ್ತೆ ನಿನ್ ಗಂಡ ಇಬ್ರು ಜಗಳ ಮಾಡ್ತಿದ್ರಂತೆ. ಹಾ ಜೋರ್ ಜೋರಾಗಿ. ನಿನಗೆ ಹೆಂಗ್ ಗೊತ್ತಾಯ್ತು ಈ ವಿಷಯ? ಹಾ ಯಾರು ಹೇಳಿದ್ದು? ಹಾ ಇನ್ಯಾರು? ಆ ಚಂದ್ರು ಬಾವ ಮತ್ತೆ ಕವಿತಕ್ಕ. ಹಾ ಅವರಿಬ್ರು ಅಲ್ಲೇ ಬಂದಿದ್ರಂತೆ. ಏನಿಬ್ರು ನಗ್ತಾ ನಗ್ತಾ ಬರ್ತಾ ಇದ್ರು. ನಿನ್ನಂತೂ ಸರ್ ಸರಿಯಾಗಿ ಬೈಕೊಂಡ್ರು, ಹಂಗೆ ಆಗ್ಬೇಕು ಆ ದಿವ್ಯನಿಗೆ ಅಂತಾನ. ಹಾ ಅದಕ್ಕೆ ಏನಾಯ್ತು ಅಂತ ಕೇಳೋಣ ಅಂತ ಬಂದೆ. ಯಾಕೆ ದಿವ್ಯಾ, ನಿನ್ ಗಂಡ ಆನ್ಲೈನ್ ಅಲ್ಲಿ ವರ್ಕ್ ಮಾಡಿ ಎರಡ್ ಲಕ್ಷ ಮೂರ್ ಲಕ್ಷ ತಿಂಗಳಿಗೆ ದುಡಿತಾನೆ ಅಂತ ಹೇಳ್ತಿದ್ದೆ, ಹಾ ಯಾಕೆ ಏನಾಯ್ತು? ಏನು ಆ ಚಂದ್ರನು ಕವಿತಾನು ಅಲ್ಲಿ ಕಿತ್ಕೊಂಡು ನಗ್ತಿದ್ರ ನನಗೆ ನನ್ ಈ ತರ ಆಗಿರೋದಕ್ಕೆ? ಹೌದು, ಅವರಿಂದಾನೇ ನನಗೂ ವಿಷಯ ಗೊತ್ತಾಗಿದ್ದು. ಅದಕ್ಕೆ ನಾನು ನಮ್ಮ ಅಮ್ಮರ ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಸುಳ್ಳೇಳಿ ನಿನ್ ಕೇಳೋಣ ಅಂತ ಬಂದೆ. ಯಾಕೆ ಹಾ ಯಾಕೆ ಲಾಸ್ ಆಯ್ತು? ನಿನ್ ಗಂಡ ತುಂಬಾ ದುಡಿತಾ ಇದ್ದ ಅಲ್ವಾ? ಹಾ ಯಾಕೆ ಕ್ಲಾಸ್ ಆಯ್ತೋ ಏನೋ ಯಾರಿಗ್ ಗೊತ್ತು. ಹಾ, ಅವನು ನನಗೆ ಏನು ಹೇಳ್ತಾ ಇರ್ಲಿಲ್ಲ ನನ್ನ ಗಂಡ, ಬರೀ ದುಡಿಯೋದು ಮಾತ್ರ ಹೇಳ್ತಿದ್ದ ಅಷ್ಟೇ. ಮನೇಲೆ ಕೂತ್ಕೊಂಡು ಲ್ಯಾಪ್ಟಾಪ್ಗೆ ದುಡಿತೀನಿ ಅಂತಾನ. ಶೇರ್ ಮಾರ್ಕೆಟು ಅದು ಇದು ಏನೇನೋ ಬೆಟ್ಟಿಂಗು ಏನೇನೋ ಆಡ್ತಾರಂತೆ, ಆನ್ಲೈನ್ ಗೇಮ್ ಆಡೋದು ಅದೆಲ್ಲ ಅದರಲ್ಲೇ ದುಡಿತಾ ಇದ್ದ ನನ್ನ ಗಂಡ. ಆದ್ರೆ ಈಗ ಸಾಲ ಮಾಡ್ಕೊಂಡು ಲಾಸ್ ಆಗ್ಬಿಟ್ಟಾನೆ, ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ದಾರಂತೆ ನನ್ನ ಗಂಡ. ಈಗ ನೋಡಿದ್ರೆ ಅದೆಲ್ಲ ಏನು ಬೇಡ, ಆನ್ಲೈನ್ ವರ್ಕು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗು ಅಂತಂದ್ರೆ ಇಲ್ಲ ನಾನು ಕೆಲ್ಸಕ್ಕೆ ಹೋಗಲ್ಲ, ನಾನು ಅದರಲ್ಲೇ ಮತ್ತೆ ಸಾಲ ಮಾಡಿ ಐವತ್ತು ಸಾವಿರ ಸಾಲ ಮಾಡಿ ಐವತ್ತು ಲಕ್ಷ ದುಡಿತೀನಿ ಅಂತನ ಹೇಳ್ತಾ ಇದ್ದ ನನ್ನ ಗಂಡ. ಅದಕ್ಕೆ ನಾನು ಬೇಡ ಅಂತ ಅಂದಿದ್ದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಅದೇ ಹೋದ ನನ್ನ ಗಂಡ. ಅವಾಗಲೇ ಆ ಕವಿತನು ಆ ಚಂದ್ರನು ಅಲ್ಲಿಗೆ ಬಂದ್ರು. ನಾವಿಬ್ರು ಜಗಳ ಆಡೋದ್ ನೋಡಿ ಅಲ್ಕಿಸ್ಕೊಂಡು ನಗ್ತಾ ಇದ್ರು ಅವರಿಬ್ರು. ನನ್ಗಂತೂ ಮೈಯೆಲ್ಲ ಉರ್ದೋಯ್ತು. ಮನೇಲೂ ಅಲ್ಕಿಸಿದ್ದ? ಹಾ ಹೌದು, ನಗ್ತಿದ್ರು ಎಲ್ರೂ. ನಮ್ಮ ಅತ್ತೇನು ನಂದಿನಿ ಎಲ್ರೂ ನಗ್ತಿದ್ರು, ನಿನ್ಗೆ ಈ ಥರ ಆಗಿರೋದಕ್ಕೆ ಹಂಗೆ ಆಗ್ಬೇಕು ಅವಳಿಗೆ ಅಂತನ. ಹ್ಮ್ ಓ ಹೌದಾ, ನನ್ನ ಆಡ್ಕೊಂಡು ನಗ್ತಿದ್ರ? ಅವ್ರಿಗೂ ಒಂದಲ್ಲ ಒಂದ್ ದಿವಸ ಬಂದೇ ಬರುತ್ತೆ. ಹಾ, ಕವಿತನ್ಗೆ ಇವಾಗ ಗಂಡ ಚೆನ್ನಾಗಿದಾನಲ್ಲ ಅದಕ್ಕೆ ಕೊಬ್ಬು. ಹಾ, ಆ ಚಂದ್ರು ನನ್ ಜೊತೆಗಿರತಕನ ನನ್ ಕೈ ಕೈ ಹಿಡ್ಕೊಂಡು ಸುತ್ತಾಡ್ತಿದ್ದ, ನಿನ್ನೆ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದ. ಹಾ, ಈಗ ನೋಡು ನನ್ನೇ ಆಡ್ಕಂತಾನ, ಮಾಡ್ತೀನಿ ಇರು ಅವಳಿಗೆ, ಏನ್ ಮಾಡ್ತೀನಿ ಅಂತನ ನೋಡ್ತಾ ಇರು. ಅವರುನು ಪಶ್ಚಾತ್ತಾಪ ಪಡ್ಬೇಕು ನನ್ನಂಗೇನೆ, ಹಂಗೆ ಮಾಡ್ತೀನಿ. ಅದ್ ಸರಿ, ನೀನ್ ಯಾಕೆ ಹೋದೆ ಅಲ್ಲ ಅವ್ರ ಮನೆಗೆ ಹೋಗ್ಬೇಡ ಅಂತ ಹೇಳಿದ್ದೆ ತಾನೆ? ಹಾ, ಅಯ್ಯೋ ದಿವ್ಯಾ, ನನ್ನ ಗಂಡನೇ ಬಂದು ಕರ್ಕೊಂಡು ಹೋದ್ರು, ಅದಕ್ಕೆ ಹೋದೆ. ಯಾಕೆ ಬೇಕಪ್ಪ, ನಮ್ಮ ಅಮ್ಮ ಬೇರೆ ಬೈತಾ ಇದ್ರು. ನನಗಂತೂ ನಮ್ಮ ತವ್ರ ಮನೆಗೆ ಇರಕ್ಕೆ ಆಗಲ್ಲ, ಅಲ್ಲಿ ಬೇರೆ ಎಲ್ಲ ಸಿಂಕು ಆಮೇಲೆ ನಲ್ಲಿ ನೀರು ಎಲ್ಲ ಒಂದೇ ಹತ್ರನೇ ಬರುತ್ತೆ, ಎಲ್ಲಿ ಬೇಕಂದ್ರೆ ಬಾತ್ರೂಮ್ನಾಗೆಲ್ಲನ. ಆದ್ರೆ ನನ್ನ ತವ್ರ ಮನೆಗೆ ಹಳೆಯ ಮನೆ, ಅಲ್ಲಿ ನೀರು ಹಿಡ್ಕೊಂಡ್ ಬರ್ಬೇಕು. ಅದಕ್ಕೆ ನನ್ನ ಕೈಲಂತೂ ಆಗ್ತಾನೆ ಇರಲಿಲ್ಲ. ಒಂದು ತಿಂಗಳು ಅಲ್ಲಿಂದ ತವ್ರ ಮನೆಗೆ ಬಂದಾಗಿಂದನ ನನಗಂತೂ ಎಷ್ಟೊತ್ತಿಗೆ ಹೋಗ್ತೀನೋ ಅನ್ನಿಸ್ತಿತ್ತು ಕಣೆ ದಿವ್ಯಾ. ಅದಕ್ಕೆ ಬಂದು ಕರೆದ ತಕ್ಷಣ ನಾನು ಅಮ್ಮನೇ ಹೋಗಿ ಹೇಳ್ ಬಂದಿದ್ರು ಬಾ ಅಂತನ, ಮತ್ತಿನ್ನೇನು ಮಾಡೋದು ಅಂತನ ನಾನು ಹೋದ್ಬಿಟ್ಟು ಹೋಗ್ದೆ. ಅಯ್ಯೋ, ಅವನು ಬಂದು ತಪ್ಪಾಯ್ತು ಅಂತೇಳಿ ಕಾಲಿಡ್ಕೋಬೇಕು, ಅಲ್ಲಿವರೆಗೂ ಹೋಗ್ಬೇಡ ಅಂತ ಹೇಳಿದ್ದೆ ತಾನೇ. ದಡ್ಡಿ ಅಂದ್ರೆ ದಡ್ಡಿ. ಹಾ ಬಿಡು. ಅಲ್ಲ, ಅಂತ ಮನೆ ಏನು ಸಿಗದೇ ಇಲ್ವಾ? ಈಗೇನು ಮಸ್ತ್ ಗಂಡುಗಳು ಸಿಗ್ತಾರೆ, ಗಂಡಿಗೆ ಡಿಮ್ಯಾಂಡ್ ಐತಿ. ಹಾ, ಒಂದ್ ಸ್ವಲ್ಪ ಪೊಲೀಸ್ ಕಂಪ್ಲೇಂಟು ಡೈವರ್ಸ್ ಅದು ಇದು ಅಂತ ಹೇಳಿದ್ರೆ ಎದ್ರುಕೊಳ್ಳೋರು ಅವ್ರು. ಹಾ, ಆ ಥರ ಎದುರಿಸು ಅಂತ ನಾನು ಹೇಳ್ಕೊಟ್ರೆ ಅವ್ನು ಬಂದು ಕರೆದ ತಕ್ಷಣ ಹೋಗಿದ್ಯಲ್ಲ ನೀನ್ ಎಂತವಳು, ನಿಮ್ಮ ಅಮ್ಮನಿಗೆ ಸರಿಯಾಗಿ ಹೇಳ್ಬೇಕಾಗಿತ್ತು. ಸುಮ್ಮನಿರಮ್ಮ, ನಂದೇನು ತಪ್ಪಿಲ್ಲ ಅಂತ. ಅಯ್ಯೋ ಬೇಡಮ್ಮ, ನನಗೂ ಎಷ್ಟೊತ್ತಿಗೆ ಅಲ್ಲಿಗೆ ಹೋಗ್ತೀನೋ ಅಂತ ಅನ್ನಿಸ್ತಿತ್ತು, ಅದಕ್ಕೆ ಹೋದೆ. ಹ್ಮ್ ಅಂತ ಮನೆಗೆ ಹೀರೋಕ್ಕೂ ಪುಣ್ಯ ಮಾಡಿರ್ಬೇಕು ಕಣೆ ದಿವ್ಯಾ. ನಾನೇ ಸುಮ್ಮನೆ ಜಗಳ ಮಾಡ್ಕೊಂಡು ಬಂದೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಹೋಗ್ಬಿಟ್ಟೆ. ಹ್ಮ್ ಹೋಗ್ಲಿ, ಸಾಲ ಯಾರ ಹತ್ರ ಮಾಡ್ಕೊಂಡಿದ್ದೀರಾ? ಹಾ, ನನ್ನ ಹತ್ರ ಒಂದು ಹತ್ತು ಸಾವಿರ ಇಸ್ಕೊಂಡಿದ್ದಲ್ಲ ದುಡ್ಡು, ಕೊಡ್ತಿದ್ದ ಅದನ್ನ? ಏನೇ ಗಂಗಾ, ಅಲ್ಲ ಈಗಲೇ ನನ್ನ ಗಂಡ ಸಾಲ ಮಾಡ್ಕೊಂಡಿದ್ದಾನೆ ಆ, ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿದ್ರೆ ನನ್ನ ಹತ್ರ ಹತ್ತು ಸಾವಿರ ಇಸ್ಕೊಂಡಿರೋ ದುಡ್ಡು ಕೊಡ್ತೀಯಾ ಅಂತೀಯಲ್ಲ. ಹಾ, ನನ್ನ ಹತ್ರ ಇಲ್ಲ ಈಗ ಸದ್ಯಕ್ಕೆ. ಆ, ನೋಡೋಣ ಇರು, ಯಾವ್ದಾದ್ರು ಅಡ್ಜಸ್ಟ್ ಮಾಡಿ ಕೊಡ್ತೀನಿ. ಹೌದಾ, ಸರಿ ಆಯ್ತು ಬಿಡು. ಆ, ಇನ್ನೇನ್ ಮಾಡೋದು, ಏನೂ ಆಗಲ್ಲ, ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ ಬಿಡು. ಮತ್ತಿವಾಗ ಮದನ್ ಎಲ್ಲೋದ್ರು? ಎಲ್ಲೋದ್ರೋ ಏನೋ, ಯಾರ ಹತ್ರನಾದ್ರೂ ಸಾಲ ಕೇಳಕ್ ಹೋಗಿದಾರೋ ಏನೋ. ಹ್ಮ್ ನನಗೆ ಬೈಯೋದಂಗಾಗುತ್ತೆ, ಎಲ್ಲಿ ಸಾಲ ಕೊಟ್ಟಿರೋರು ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೋ ಅಂತಾನ. ಹ್ಮ್ ಇವ್ರಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ಸರಿ ದಿವ್ಯಾ, ನಾನಿಗ್ ಬರ್ತೀನಿ. ಹಾ ಸರಿ ಆಯ್ತು ಹೋಗು. ನನ್ನೇ ಆಡ್ಕೊಂಡು ನಗ್ತಿದ್ರ ನಿಮ್ಮ ಮನೆಯವರೆಲ್ಲರೂ, ಅವ್ರಿಗೆಲ್ಲರಿಗೂ ಐತೆ. ಹಾ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಅಯ್ಯೋ, ಏನು ಮಾಡಕ್ ಹೋಗ್ಬೇಡ, ಏನು ಮಾಡಕ್ ಹೋಗಿ ಸಿಗಾಕೊಂಡು ಆಮೇಲೆ ಸುಮ್ಮನೆ ಯಾಕೆ ಈಗಲೇ ನೀನು ನಿನ್ ಗಂಡ ಸಾಲ ಮಾಡಿದಾರೆ ಅಂತ ಅಯ್ಯೋ ಅಂತ ಇದೀಯಾ? ಸುಮ್ಮನೆ ಮೊದಲು ಸಾಲ ತೀರ್ಸೋದ್ ನೋಡ್ರಿ. ಹಾ, ಓಹೋ, ನಾನು ಇವಳ ಹತ್ರ ಬುದ್ಧಿ ಎಳ್ಸ್ಕೊಂಬೇಕಾಗೈತಿ. ಹಾ, ಅಲ್ಲ ಅಂತ ಮನೆ ಸಿಗಲ್ಲ ಅಂತ ಹೇಳಿ ಓಡೋಗಿರೋಳು ಇವಳು. ಓಡಿಸ್ಕೊಂಡು ತಿರ್ಗಾ ನಾವು ಓಡೋಗೋಳ ಮನೆಗೆ. ಇವಳು ನನಗೆ ಬುದ್ಧಿ ಹೇಳಕ್ ಬರ್ತಾಳೆ, ಮೊದ್ಲು ಸಾಲ ತೀರ್ಸ್ಕೊಳ್ರಿ ಅಂತಾನೆ. ನನಗೆ ಗೊತ್ತೈತಿ ಹೆಂಗ್ ಸಾಲ ತೀರಿಸ್ಬೇಕು ಅಂತನಾ. ಆ ಚಂದ್ರಗೂ ಕವಿತನ್ಗೂ ಅಷ್ಟೇನಿ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.